ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಒಂದೊಂದು ನೆಕ್ಲೆಸ್ಸು ಒಂದೊಂದು ಥರ ವೆರೈಟಿ ಕಲೆಕ್ಷನಲ್ಲಿ ಸಿಗ್ತಾ ಇದ್ದಾವೆ ನೋಡಿ. ನೀವು ನೋಡ್ತಾ ಇರುವಂಥ ಎಲ್ಲ ನೆಕ್ಲೆಸ್ ಬಂದ್ಬಿಟ್ಟು ಬೆಳ್ಳಿಯಲ್ಲಿ ಮಾಡಿರುವಂತಹ ನೆಕ್ಲೆಸ್ಗಳು. ಅದ್ರ ಬೆಲೆನೂ ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ, ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದ್ದಾವೆ ಅಂತಲೇ ಕೇಳ್ತಾ ಇರ್ತೀರಾ. ಸೊ ಹೌದು, ಚಿನ್ನದಲ್ಲೇ ಮಾಡಿರೋ ಥರನೇ ಇದ್ದಾವೆ, ಆದರೆ ಬೆಳ್ಳಿಯ ನೆಕ್ಲೆಸ್ಸು. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ರೀತಿ ವಾಲೆ ಜುಮ್ಕೆ ಮಾಡಿಸ್ಕೊತೀರಾ? ಸೊ ಹಾಗಾದರೆ ನೋಡಿ, ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ಕರೆ ಮಾಡಿಕೊಂಡು ಇದೇ ರೀತಿಯ ವಾಲೆ ಜುಮ್ಕೆ ನೀವು ಮಾಡಿಸ್ಕೊಬೋದು. ಏನಿಲ್ಲಪ್ಪ ಅಂದರೆ ಎಲ್ಲಿ ಅಂತ ಕೇಳೋರಿಗೆ ಸೊ ಸಾಗರ್ ಜ್ಯುವೆಲರ್ಸಿ ಅಂತ ಹೇಳ್ಬಿಟ್ಟು ನೀವು ಸರ್ಚ್ ಮಾಡಿದ್ರೆ ಸಾಕು, ಅವರು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಬರುತ್ತೆ. ಒಂದು ಸಲ ಅವ್ರ ನಂಬರು ಸಹ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಫೋನ್ ಮಾಡಿ ಬುಕ್ ಮಾಡ್ಕೊಳ್ಳಿ, ಹೋಗಿ ಮಾಡಿಸ್ಕೊಳ್ಳಿ. ಒಳ್ಳೆ ಡಿಸೈನ್ ಮಿಸ್ ಮಾಡ್ಕೊಬೇಡಿ. ಫ್ರೆಂಡ್ಸ್, ಈ ಒಂದು ವಾಲೆ ಶ್ರೀನಿಧಿ ಜ್ಯುವೆಲರ್ಸ್ ಶಿಕಾರಿಪುರ ಅವರ ಒಂದು ಶಾಪಲ್ಲಿ ಲಭ್ಯವಿದೆ ಅಂದ್ಬಿಟ್ಟು ನಮಗೆ ಮೆನ್ಷನ್ ಮಾಡಿದ್ದಾರೆ. ಸೊ ನೀವೇನಪ್ಪ ಅಂದರೆ ಒಂದೂವರೆ ಗ್ರಾಮ್ಗೆ ಸಿಗ್ತಾ ಇರುವಂಥ ಈ ಪುಟಾಣಿ ವಾಲೆ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾವುದೇ ರೀತಿಯ ಸ್ಟೋನ್ ಆಗಿರ್ಬೋದು ಏನೂ ಹಾಕಿಲ್ಲ, ತುಂಬ ಸಿಂಪಲ್ ಆಗಿದೆ. ಇಷ್ಟು.